ಮಡಿಕೇರಿಯ ಹಳೆಯ ಖಾಸಗಿ ಬಸ್ ನಿಲ್ದಾಣದ ಆವರಣದಲ್ಲಿ ತಾತ್ಕಾಲಿಕ ಮಳಿಗೆಗಳನ್ನು ನಿರ್ಮಿಸಿ ಹೂ ಹಣ್ಣಿನ ವ್ಯಾಪಾರಗಳಿಗೆ ಒಂದೇ ಕಡೆ ಅವಕಾಶ ಕಲ್ಪಿಸುವಂತೆ ನಗರಸಭೆ ನಿರ್ಧರಿಸಿದ್ದರೂ ಈ ಪ್ರಸ್ತಾಪಕ್ಕೆ ತೀವ್ರ ವಿರೋಧ ವ್ಯಕ್ತವಾಗಿದೆ. ಸಭೆಯಲ್ಲಿ ಈ ಬಗ್ಗೆ ಮಾತನಾಡಿದ ಕೌನ್ಸಿಲರ್ ಮನ್ಸೂರ್, ತಾತ್ಕಾಲಿಕ ಶೆಡ್ಡುಗಳು ಬೇಡವೇ ಬೇಡ ಎಂದರು. ಶಾಶ್ವತ ಮಳಿಗೆ ನಿರ್ಮಿಸಿ ಬಾಡಿಗೆ ಫಿಕ್ಸ್ ಮಾಡಿ, ಮುಳಿಯ ತಂಗುದಾಣದ ಬಳಿಯ ಜಾಗದಲ್ಲೂ ಅಂಗಡಿ ಮಾಡಿ ಆದಾಯ ಗಳಿಸಬಹುದು ಎಂದು ಮನ್ಸೂರ್ ಹೇಳಿದಾಗ ಇದಕ್ಕೆ ಬಶೀರ್ ಸಮ್ಮತಿ ಸೂಚಿಸಿದರು.
ಇವತ್ತು ನಮಗೆ ಕೇಳ್ತಾರೆ, ನಮಗೆ ಅಂಗಡಿ ಕೊಡ್ತೀರಾ, ನಮಗೆ ಕೊಡ್ತೀನಿ ಅಂತ ಹೇಳಿದಿರಾ, ಒಂದು ಅಂಗಡಿ ಕಟ್ಟಿ ಕೊಡಿ, ಅಲ್ಲಿ ನಾವು ಜೀವನ ಮಾಡ್ತೀವಿ ಅಂತ ಎಲ್ಲರೂ ಬೀದಿ ಬದಿ ವ್ಯಾಪಾರ ಮಾಡ್ತಾರೆ. ಅಲ್ಲಿ ಒಂದು ಅಂಗಡಿ ಕಟ್ಟಲಿಕ್ಕೆ ನಮಗೆ ದೊಡ್ಡ ಫಂಡ್ ಇದೆ ನಮ್ಮಲ್ಲಿ. ಆ ಫಂಡಲ್ಲಿ ಅಂಗಡಿ ಒಂದು 20 ಅಂಗಡಿ ಈ ಕಡೆ, 20 ಅಂಗಡಿ ನೋಡಿ. ಅಲ್ಲಿ ಸುಮ್ಮನೆ ನಾವು ಬಸ್ ಶೆಲ್ಟರ್ ಮಾಡಿದ್ವಿ. ಬಸ್ ಶೆಲ್ಟರ್ ಜಾಗ ಇದೆ ಪಕ್ಕದಲ್ಲಿ. ಆ ಮುಳಿಯಕ್ಕೆ ಒಂದು ದೊಡ್ಡ ಬೋರ್ಡ್ ಹಾಕೊಂಡು ಅವನಿಗೆ ದುಡ್ಡು ಕಟ್ಟಿದ್ದೀವಿ ನಗರಸಭೆಗೆ.
ಪಬ್ಲಿಸಿಟಿ ಅವರಿಗೆ.
ಅವನಿಗೆ ಪಬ್ಲಿಸಿಟಿ. ಅಲ್ಲಿ ಒಂದು 10, 15 ಅಂಗಡಿ ಮಾಡುವಂಥದ್ದು.
ಅವರಿಗೆ ಸುಮ್ಮನೆ ಪಬ್ಲಿಸಿಟಿ.
ಬಡವರಿಗೆ ಎಷ್ಟು ಜನರಿಗೆ ಉಪಕಾರ ಆಗುತ್ತೆ ಸರ್ ಅದು. ಅದರಲ್ಲಿ ಆ ಒಂದು ವ್ಯವಸ್ಥೆ ಮಾಡಿ ಅಧ್ಯಕ್ಷರೇ, ನಿಮಗೆ ಒಳ್ಳೆ ಒಂದು ಹೆಸರು ಬರ್ತದೆ ಅದರಲ್ಲಿ.
ಅಲ್ಲ, ಏನು ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ, ಅವರಿಗೆ ಎರಡು ಜಾಗನ ನಾವು ಗುರುತು ಮಾಡಿದ್ದೀವಿ.
ಗುರ್ತಾಗಿದೆ.
ಹಿಂದಿನ ಕೌನ್ಸಿಲ್ ಅಲ್ಲಿ ಎರಡು ಜಾಗ ಗುರುತಾಗಿದೆ, ಅದನ್ನ ಡೆವಲಪ್ಮೆಂಟ್ ಮಾಡಿ. ಅದನ್ನ ಬಿಟ್ಟುಬಿಟ್ಟು ಇಲ್ಲಿಗೆ 20 ಲಕ್ಷ ರೂಪಾಯಿ ನೀವು ಅನುದಾನನ ಪೋಲ್ ಮಾಡೋದು ಬೇಡ. ಅಲ್ಲಿ ಏನು ಹಿಂದೆ ಏನು ಶಾಪ್ಗಳಿತ್ತು, ಅದನ್ನೊಂದು ಡೆವಲಪ್ಮೆಂಟ್ ಮಾಡಿ.
ಅದು ಪ್ಲಾನ್ ಮಾಡಿ.
ಅಂದಾಜು 20 ಲಕ್ಷ ಹಾಕಿದ್ದಾರೆ.
ಅದು ಸೆಟ್ ಬೇಡ ಅಂತ.
ಅದೇ ರೀತಿ ಹಳೆಯ ಮ್ಯಾಕ್ಸ್ ಡುವೆಲ್ ಕಟ್ಟಡದ ಸಮೀಪವೂ ಸಾಲು ಅಂಗಡಿಗಳನ್ನು ನಿರ್ಮಿಸುವಂತೆ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಪ್ರತಿ ಬಾರಿ ಗಣೇಶ ಚತುರ್ಥಿಗೆಂದು ಗೌರಿಕೆರೆ ದುರಸ್ತಿಗೆ ಹಣ ಖರ್ಚು ಮಾಡುವುದನ್ನು ತಪ್ಪಿಸಲು ಪಂಪಿನಕೆರೆ ಆವರಣದಲ್ಲೇ ಗಣೇಶ ಮೂರ್ತಿಗಳನ್ನು ವಿಸರ್ಜನೆಗೆ ವ್ಯವಸ್ಥೆ ಮಾಡುವಂತೆ ಸಭೆಯಲ್ಲಿ ನಿರ್ಧರಿಸಲಾಯಿತು. ಆದರೆ ಈ ನಿರ್ಧಾರಕ್ಕೆ ಮನ್ಸೂರ್ ವಿರೋಧ ವ್ಯಕ್ತಪಡಿಸಿದರು. ಪಂಪಿನಕೆರೆ ಇಕ್ಕಟ್ಟಾಗಿದ್ದು ಕುಡಿಯುವ ನೀರಿಗೆ ತೊಂದರೆಯಾಗಬಾರದು ಎಂದು ಅವರು ಎಚ್ಚರಿಕೆ ನೀಡಿದರು.
ಅಲ್ಲಿ ನೀವು ನಮ್ಮ ಇಂಜಿನಿಯರ್ ತಗೊಂಡು ಹೋಗಿ ಜಾಗ ಸಾಲ್ತದೆ ನೋಡಿ.
ನೋಡಿ.
ಅಲ್ಲಿ ಜಾಗ ಇಲ್ಲ ಅಷ್ಟು. ಅಲ್ಲಿ ಯಾಕೆಂದ್ರೆ ಪಕ್ಕದಲ್ಲೇ ನಮ್ಮ ಕುಡಿಯೋ ನೀರು ಇರುವಂತದ್ದು ಎಲ್ಲಿಗೆ?
ಇದು ಕಟ್ತೀವಲ್ಲ ಕರಗ, ಅದು ಹಿಂದೆ ಇರೋದು ನಿಮ್ಮ ಟ್ಯಾಂಕ್.
ಅಲ್ಲಿ ಜಾಗ ಅಷ್ಟೇ ಇರೋದು.
ಮನ್ಸೂರ್ ಏನ್ ಗೊತ್ತಾ?
ಅಲ್ಲಿ ನೋಡಿ, ನಮ್ದು ಅಬ್ಜೆಕ್ಷನ್ ಅಲ್ಲಿ ಫಸ್ಟ್ ನೀವು ನೋಡಿ ವ್ಯವಸ್ಥೆ ಇದೆಯಾ ಅಂತ.
ಆಯ್ತು.
ಇದೆ, ಇದೆ.
ಆ ವಾರ್ಡ್ ಸದಸ್ಯರಾಗಿ ನಾನು ಹೇಳ್ತಿರುವಂತದ್ದು, ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಆದ್ರೂ ಮಾಡಿ, ಇಲ್ಲಾಂದ್ರೆ ಅಲ್ಲಿ ಅಬ್ಜೆಕ್ಷನ್ ಇದೆ.
ಈ ಬಗ್ಗೆ ಎಲ್ಲರೂ ಸ್ಥಳ ಪರಿಶೀಲಿಸಿ ಸೂಕ್ತ ನಿರ್ಧಾರ ಪ್ರಕಟಿಸಲು ತೀರ್ಮಾನಿಸಲಾಯಿತು. ಆದರೆ ಇದಕ್ಕೂ ಮುನ್ನ ಗೌರಿಕೆರೆಯ ದುಸ್ಥಿತಿಯ ಬಗ್ಗೆ ಗಂಭೀರವಾಗಿ ಪರಿಗಣಿಸುವಂತೆ ಚಂದ್ರಶೇಖರ್ ಮಾಡಿದ ಮನವಿಗೆ ಸ್ಪಂದನೆಯೇ ಸಿಗಲಿಲ್ಲ.
ಗೌರಿ ಹಬ್ಬ ಟೈಮಲ್ಲಿ ನಾವು ಪ್ರತಿ ವರ್ಷ ಗೌರಿ ಕೆರೆಗೆ ನಾವು 2-3 ಲಕ್ಷ ಖರ್ಚು ಮಾಡ್ತೀವಿ ಗೌರಿ ಕೆರೆಗೆ ಗಣಪತಿ ಬಿಡಬೇಕಾದ್ರೆ. ಅದಕ್ಕೆ ಸರಿಯಾದಂತಹ ಒಂದು ವ್ಯವಸ್ಥೆನೇ ಇಲ್ಲ ಅಲ್ಲಿ. ಯಾಕಂದ್ರೆ ಕೊಡವ ಸಮಾಜದಿಂದ ಬರುವಂತಹ ಈ ವೇಸ್ಟ್ ನೀರು ಏನಿದೆ ಅದಕ್ಕೆ ಕನ್ವರ್ಟ್ ಆಗ್ತದೆ.
ಮಾಡ್ಬೋದು ಸರ್, ಹೇಳಿ.
ಇನ್ನೊಂದು ಇಲ್ಲಿಂದ ಹಾಸ್ಪಿಟಲ್ ಇಂದ ಹೋಗುವಂತಹ ನೀರು ಅದಕ್ಕೆ ಕನ್ವರ್ಟ್ ಆಗ್ತದೆ. ಅದಕ್ಕೆ ಸರಿಯಾದ ಪೈಪ್ ಅಳವಡಿಕೆ ಮಾಡಿ ದೊಡ್ಡ ಸಿಮೆಂಟ್ ಪೈಪ್ಗಳು ಹಾಕಿದರೆ ಆ ಗೌರಿ ಕೆರೆಗೆ ಹೋಗುವಂತಹ ನೀರು, ಇದು ಯಾವುದು ವೇಸ್ಟ್ ನೀರು ಹೋಗ್ತದೆ, ಅದು ಬ್ಲಾಕ್ ಆಗುತ್ತೆ, ಹೋಗಲ್ಲ. ಯಾವ ಏನು ಗೌರಿಕೆರೆಯಲ್ಲಿ ನೀರು ಬರ್ತದೆ ಅದು ಮಾತ್ರ ಇರುತ್ತೆ. ಇನ್ನೊಂದು ಏನಂದ್ರೆ ಅಲ್ಲಿ ಒಂದು ಮೆಸ್ ಹಾಕಿದ್ರೆ ಅಲ್ಲಿ ಈ ಪೂಜೆ ಮಾಡಿದ ಸಾಮಾನುಗಳು ಅದು ಇದೆಲ್ಲ ಆ ಗೌರಿ ಕೆರೆಗೆ ತಗೊಂಡು ಹೋಗಿ ಹಾಕ್ತಾರೆ.
ನಾವು ಗೌರಿ ಕೆರೆ ವರ್ಷಕ್ಕೆ ಎಷ್ಟು ಖರ್ಚು ಮಾಡ್ತೀವಿ?
ಪ್ರತಿ ವರ್ಷ ಖರ್ಚು ಮಾಡುವಂತಹ ಇದನ್ನು.
ಈ ಮಧ್ಯೆ ಕೆರೆಗಳ ಅಭಿವೃದ್ಧಿಗೆಂದು ಮೂಡದಲ್ಲಿ 1.5 ಕೋಟಿ ಅನುದಾನವಿದ್ದು, ಇದನ್ನು ಬಳಸಿಕೊಳ್ಳಬಹುದಾದರೂ ನಗರದ ಯಾವುದೇ ಕೆರೆಗಳಿಗೆ ಸೂಕ್ತ ದಾಖಲಾತಿ ಇಲ್ಲ ಎಂಬ ಅಂಶವನ್ನು ಮೂಡ ಅಧ್ಯಕ್ಷರು ಆಗಿರುವ ಕೌನ್ಸಿಲರ್ ರಾಜೇಶ್ ಯಲ್ಲಪ್ಪ ಸಭೆಯ ಗಮನಕ್ಕೆ ತಂದರು.
ನಾನು ಉಪಯೋಗಿಸಲೇಬೇಕೀಗ. ನಾವು ಕಳಿಸಿ ಸುಮಾರು ನೋಡಿದ್ರೆ ಯಾವ ಕೆರೆಗಳಿಗೆ ಸೂಕ್ತ ಸೂಕ್ತ ದಾಖಲೆಗಳಿಲ್ಲ. ಸರ್ಕಾರಿ ಕೆರೆ ಆಗಬೇಕು. ಲಾಸ್ಟ್ ಫೈನಲ್ ಯಾವ ಸೈಡ್ ಕಮಿಷನ್ ಗೊತ್ತು, ನಾವು ಕನ್ನಡ ಬಂದು ನೋಡಿದ್ರು, ಅಲ್ಲಿ ಕೂಡ ಅಲ್ಲಿ ಫಾರೆಸ್ಟ್ ಹೋಗಿ ಅಬ್ಜೆಕ್ಷನ್ ಆಯಿತು. ಲಾಸ್ಟ್ ಗೌರಿ ಕೆರೆ ಮಾಡೋಣ ಅಂತ ಯೋಚನೆ ಮಾಡಿದ್ರು, ಅದನ್ನ ಕೂಡ ಮಾಡ್ಲಿಕ್ಕೆ ಸೂಕ್ತ ದಾಖಲೆಗಳ ಕರೆಕ್ಟಾಗಿ ದಾಖಲಾತಿಗಳಿದ್ರೆ ನಮಗೆ ಮೂರನೇ ಸುಮಾರು 1.5 ಕೋಟಿಯಷ್ಟು ಅನುದಾನ ಉಪಯೋಗಿಸ್ಕೊಳ್ಬೋದು.
ನನ್ನ ವಾರ್ಡಲ್ಲಿ ಪಂಪಿನ ಕೆರೆ ಇದೆ ಸರ್. ಪಂಪಿನ ಕೆರೆ ಇದೆ.
ದಾಖಲಾತಿಗಳಿಲ್ಲ, ನಾವೆಲ್ಲ ಚೆಕ್ ಮಾಡೋದು.
ರಾಜೇಶ್, ನಮ್ಮಲ್ಲಿ ಇಲ್ವಾ? ನಮ್ಮದ್ರಲ್ಲಿ ಇಲ್ವಾ? ಅಲ್ಲಿ ನಮ್ಮಲ್ಲಿ ಇದು ಪೊಲೀಸ್ ಕ್ವಾರ್ಟರ್ಸ್.
ಅದೇ ರೈಫಲ್ ರೈಸ್ ಒಂದು ಕೆರೆ.
ರಮೇಶ್, ಅಲ್ಲ ರಾಜೇಶ್.